ಯಾರಕ್ಕೆ ಏನ್ ಹೇಳ್ಬೇಕ? ನಿನ್ ಮನಸ್ ಹೇಳ್ತೈತಿ, ನಿನ್ ಕಣ್ ಹೇಳ್ತೈತಿ, ನೀ ಹೇಳ್ತಿ. ನಿನ್ನೆಲ್ಲ ಎಷ್ಟ್ ಚಂದ ಜೇನ್ ನಂಗ್ ಮಾತಾಡಕತ್ತಿ. ಇವತ್ತು ನೋಡ್ರ ಆ ನಾಗರ ಹಾವಿನಂಗ್ ವಿಷ ಕಕತ್ತಿದಿ.
ಅದು ನಿನ್ನ ಭ್ರಮೆ. ನಾನು ನಿನ್ನ ಯಾವತ್ತೂ ಪ್ರೀತಿನ ಮಾಡ್ಲಿಲ್ಲ.
ಸುಳ್ಳಿದ ನನ್ ಕಣ್ಣ ಕಣ್ಣಿಟ್ ನೋಡು, ನೀ ನನ್ ಪ್ರೀತಿ ಮಾಡಂಗಿಲ್ಲತ್ತ. ನಿನ್ ಕಣ್ಣ ಹೇಳತ್ತಾವ, ನೀ ಎಲ್ಲಾ ಸುಳ್ಳು ಹೇಳತ್ತಿದತ್ತ. ಈ ನಾಟಕ ನನ್ ಮುಂದ್ ಇಟ್ಕೊಳಕ್ ಹೋಗ್ಬೇಡ.
ನೋಡ್ ಗೌರಿ, ಕೇಳಿಸ್ಕೊ. ಒಡದು ಹೋದ ಕಾಂಜಿನ ಚೂರು ಹೆಂಗ್ ಜೋಡ್ಸಲಾಕ್ ಬರೋದಿಲ್ಲ, ಹಂಗ ನಮ್ಮಿಬ್ಬರು ಪ್ರೀತಿನ ಹಂಗಾಗೈತಿ ಈಗ. ಯಾಕಂದ್ರೆ ಎಷ್ಟ್ ಜೋಡ್ಸಲಾಕ್ ಹೋಗಿ ನೋಡ, ಅಟ್ ಕೂಡುದಿಲ್ಲ ಅದ. ದಯವಿಟ್ಟು ನನ್ನ ದಾರಿಗೆ ಅಡ್ಡ ಬರಬೇಡ, ಸರ್ ಬಿಡು.
ಏ, ಇದ್ನೆಲ್ಲ ನಿನ್ ನಾಟಕ ಉಸ್ರೋಳಿ ಆಟ ಬಿಡು. ಇದಕ್ಕೆಲ್ಲ ನಿನ್ನ ಬದಲಾವಣೆಗೆ ಯಾರ್ ಕಾರಣ ಅನ್ನೋದ ನನ್ಗ್ ಗೊತ್ತೈತೆ. ಆ ಶಕುನಿ ನಮ್ಮ ಅಣ್ಣದನ್ಲ, ಅವ ನಿನ್ ತಲೆ ತುಂಬಿಸಿದಾನ, ಅದೆಲ್ಲ ಗೊತ್ತೈತೆ. ಅದಕ್ ನಾ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನನಗ್ ಗೊತ್ತೈತೆ. ಅದ ಐತ್ ನಿಂದ. ಎಷ್ಟೊತ್ತನ ವೇಟ್ ಮಾಡತ್ತಾನ, ಇನ್ನ ಗಣೇಶ್ ಯಾಕ ಬಂದಿಲ್ಲ? ಕಾದ್ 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 ಸುಸ್ತಾಗೈತ್ ನನಗ. ಎಷ್ಟೊತ್ತನ ಕಾಯೋದ್ ಗಣೇಶ್ ನಿನ್ ಸಲುವಾಗಿ? ನೋಡಿ ಟೈಮ್ ಒಂದ್ ಸ್ವಲ್ಪ ಸಾಕಾಗೈತ್ ನಿನ್ ಸಲುವಾಗಿ ನನಗ್. ಕಾದ್ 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 ನೆತ್ತಿ ಸುಡೋಟ್ ಬಿಸಿಲೈತಿ, ಕಾಲ್ ನುಸತ್ತಾವ, ಒಂದ್ ಸ್ವಲ್ಪ ಕಾಳಜಿ ಇಲ್ಪ ನಿನಗ ನಂದ.
ನನ್ನ ಸಲಿಂದ ನೀ ಯಾಕೆ ಹಾದಿ ಕಾಯ್ತಿ? ಯಾಕಂದ್ರೆ ನನ್ನ ಹಾದಿ ಕಾಯ್ದು ಅವಶ್ಯಕತೆನ ನಿನಗಿಲ್ಲ. ಹಾದಿ ಕಾಯ್ಬೇಡ ಅಂತ ನಿನ್ ಮೇಲೆ.
ಹಾ, ಏನಾತ್ ನಿನಗ? ಹಿಂಗ್ಯಾಕ್ ಮಾತಾಡತ್ತಿದಿ? ನಿನ್ನಿನ್ನ ಸರಿ ಇದ್ಲೆ.
ನೋಡ್ ಗೌರಿ, ನಿನ್ನೆ ಇದ್ದಂಗ ಇವತ್ತು ಇರಕ್ ಆಗುದಿಲ್ಲ, ಇವತ್ತಿದ್ದಂಗ ನಾಳೆ ಇರಕ್ ಆಗುದಿಲ್ಲ. ಕಾಲ ಹೆಂಗ್ ಬದಲಾಕತ್ಲೆ ಹಂಗ ಮನುಷ್ಯ ಬದಲ ಆಲಕಬೇಕ.
ಕಾಲ್ ಬದ್ಲಾಗ್ಬಹುದ, ಆದ್ರ ನಿನ್ ಮನಸ್ ಬದ್ಲಾಗಕ್ ಸಾಧ್ಯ ಇಲ್ಲ. ನಿನ್ ಕಣ್ಣಾಗ ನನ್ ಮ್ಯಾಲಿರೋ ಪ್ರೀತಿ ಬದ್ಲಾಗಕ್ ಸಾಧ್ಯ ಇಲ್ಲ. ಪ್ಲೀಸ್ ಗಣೇಶ, ಏನ್ ವಿಷಯ ಅನ್ನೋದು ಹೇಳು ಒಂದ್ ಸ್ವಲ್ಪ.
ನೋಡ್ ಗೌರಿ, ಮಿರರ್ ಏನ್ ಕೊಟ್ಟಾರಲ್ಲ, ಇದು ಬರೀ ನಮಗ ಹಿಂದಿಂದ ನೋಡ್ಲಾಕೈತಿ. ಖರೆ ನಾವ್ ಹಿಂದ್ ಹೋಗ್ಲಾಕ್ ಬರೋದಿಲ್ಲ. ಹಂಗ ನಮ್ಮ ನನ್ನ ಪ್ರೀತಿ ಮುಗಿದ ಹೋದ ಅದೇ ಐತದ. ನಾವ್ ಹಿಂದ್ ಹೋಗ್ಲಾಕ್ ಬರೋದಿಲ್ಲ, ಮುಂದ್ ಹೋಗ್ಬೇಕ ಅಷ್ಟೇ.
ಮುಗ್ದೋದ ಅಧ್ಯಾಯ ಕಾರ್ನೇನ? ಅದು ಅಲ್ದ ನನ್ನಿಂದ ಏನ್ ತಪ್ಪಾಗೈತಿ? ಪ್ರೀತಿ ಮಾಡೋದೇನ್ ಗೊಂಬೆ ಆಟ ಅಂತ ತಿಳ್ಕೊಂಡಿದಿ? ಕಾರ್ನೇನ್ ಹೇಳ ನನಗ.
ನೋಡ್ ಗೌರಿ, ಹಣೆ ಬರದ ಮುಂದ ಪ್ರೀತಿ ಏನ್ ದೊಡ್ಡದಲ್ಲ. ಯಾಕಂದ್ರೆ ಎಟ್ಟಾಗ್ಲಿ ನೀ ದೊಡ್ಡ ಮನೆತನದ ಹುಡುಗಿದಿ, ನಾ ರೇ ಮಾಮೂಲಿ ಒಬ್ಬ ಆಟೋ ಡ್ರೈವರ್. ನಿನಗೆ ನನಗೆ ಹೋಲಿಸಿದ್ರ ನೀ ಆಕಾಶ, ನಾ ಭೂಮಿ. ಯಾಕಂದ್ರೆ ಇಬ್ಬರಿಗೆ ಸರಿ ಹೊಂದೋದಿಲ್ಲ. ಇದು ನೀ ಎಷ್ಟು ಜಲ್ದಿ ಅರ್ಥ ಮಾಡ್ಕೋತಿಲ್ಲ ಅಷ್ಟು ನಿನಗೆ ಒಳ್ಳೇದತ್ ನನಗೆ ಅನ್ಸ್ಲತ್ತ.
ನೋಡ್ ಗಣೇಶ, ಕಾರ್ನಂತ್ರು ಇದಲ್ಲ ಅನ್ನೋದ್ ನನ್ಗ್ ಗುರ್ತೈತಿ. ನೀ ಈ ತರ ಯಾವಾಗೂ ಮಾತಾಡಿಲ್ಲ, ಆದ್ರೂ ಈ ತರ ಮಾತಾಡತ್ತಿದ್ದೆ ಅಂತ ನನಗ ವಿಶ್ವಾಸ ಬರುವತ್ತು. ಇದ್ರ ಹಿಂದ್ ಏನೋ ಸತ್ಯ ಐತಿ. ನಿಂದ್ ಯಾರೋ ಕಿವಿ ಚುಚ್ಚಾತಾರ ಅನ್ನೋದು ನನಗ ಯಾಕೋ ಡೌಟ್ ಬರತೈತಿ. ಇದನ್ನ ಕಂಡ್ ಹಿಡಿತಾನೆ, ಹಿಡಿಲಿಕ್ಕ ನನ್ ಪ್ರೀತಿ ಮೇಲೆ ಆನದ.
ಗಣೇಶ, ಯಾಕೆ ಈ ತರ ಮಾತಾಡ್ದಿವ? ಯಾರ್ ಏನ್ ಹೇಳಿರ್ಬೋದು ಇವಂಗ? ಇದ್ರ ಹಿಂದ ನಾ ಯಾರ ಅದಾರ ಅನ್ನೋದ್ ಕಂಡ್ ಹಿಡ್ದ ಹಿಡಿತಾನ.
ನೋಡಪ್ಪ ಗಣೇಶ, ನಿನಗೆ ಲಾಸ್ಟ್ ವಾರ್ನಿಂಗ್ ಹೇಳಕ್ ಬಂದಿನ. ನಿನ್ನ ವೇಗಿತೇನು ನಮ್ಮ ಅಂತಸ್ತೇನು, ನಮ್ಮ ತಂಗಿಗೆ ಏನ್ ಬೇಕು ಹೇಳೀನಿ, ನಿನಗೂ ಹೇಳ್ತೀನಿ. ದಯವಿಟ್ಟು ಈ ಮಾತು ನಡ್ಸ್ಕೊಡ್ತೀನಿ, ನನ್ ಗ್ಯಾರಂಟಿ ಅದ, ನನ್ ಖಾತ್ರಿ ಅದ. ಇದು ಒಂದ್ ಮಾತು ಮಾತ್ರ ನಾನು ನಡ್ಸ್ಕೊಡ್ಬೇಕು ನೀ. ಇನ್ನು ಮ್ಯಾಲ ನೀ ನಮ್ಮ ತಂಗಿ ತಂಟಕ್ ಬರಬಾರ್ದು. ನಿನ್ನ ಕೈ ಮುಗಿದು ಹೇಳ್ತೀನಿ, ಈ ಮಾತು ನಡ್ಸ್ಕೊಡ್ತೀನಿ ನಂಗೆ ಗ್ಯಾರಂಟಿ ಅದ. ನಾ ಇನ್ನ ಬರ್ತೀನಪ್ಪ.
ಪ್ರೀತಿ ಮಾಡೋದು ತಪ್ಪ ಇಲ್ಲ, ಪ್ರೀತಿ ಮಾಡೋದೇನು ತಪ್ಪಲ್ಲ, ಆದ್ರೆ ಪ್ರೀತಿ ಮಾಡಿ ಕೈ ಕೊಡ್ತಿಲ್ಲ ಅದು ತಪ್ಪು. ಸರಿ, ಈಗ ನಾ ಮಾಡ್ಲತ್ತಿದ್ದು ಅದ ಮಾಡ್ಲತ್ತಲ್ಲ. ಅಲ್ಲಿ ಅಕ್ಕಿನ ಕಣ್ಣಾಗ ನಾವು ಒಬ್ಬ ಮೋಸಗಾರ ಕಂಡ್ರು ಕಾಣ್ಲೆ, ಆದ್ರೆ ಅವ್ರ ಅಣ್ಣ ಕೊಟ್ಟಿದ ಮಾತು ಮಾತ್ರ ನಾವು ಉಳ್ಸೊಳಕ್ ಬೇಕ. ಈಗ ಅಕ್ಕಿನ ಉಳ್ಸೋಳಕ್ ಹೋದ್ನಂದ್ರ ಅವ್ರ ಅಣ್ಣ ಕೊಟ್ಟಿದ ಮಾತು ತಪ್ಪದಂಕತಿ. ಈ ಕಡೆ ಮಾತು ಉಳ್ಸೋಬೇಕು ಏನು ಪ್ರೀತಿ ಉಳ್ಸೋಬೇಕು, ಒಂದು ಅರ್ಥ ಬರಾಗೈತಿ.
ಯಾಕೋ ತಂಗಿ ಮುತ್ತಿ ಡಲ್ ಮಾಡಿ ಏನಾಯ್ತು?
ಅಣ್ಣ, ಗ- ಗಣೇಶ ಅದನ್ಲ ಯಾಕೋ ನನ್ ಅವಾಯ್ಡ್ ಮಾಡತ್ತಾನ, ನನ್ ಮರಿಬೇಕನ್ನತ್ತ ನಾವು.
ನೋಡ್ದೇವ, ಆಟೋ ಡ್ರೈವರ್ ಬುದ್ಧಿನ ಎಷ್ಟ್ ಇರ್ತದವ. ಯಾರನ್ನ ನಿಮ್ಮಂತ ಪ್ರೀತಿ ಮಾಡ್ದಾಗ ಮಾಡಿ ಚಲೋ ಚಂದ ಇದ್ದ ಹುಡುಗಿ ತೋರ್ಸಿಂದ ಹಾರು ಬಿಡ್ತಾರ. ಅದಕ್ಕೆ ಹೇಳಿದ ತಂಗಿ ನಿನಗ.
ಇಲ್ಲಣ್ಣ, ಗಣೇಶ್ ಅಂತ ಅವ ಅಲ್ಲ, ನನಗ್ ಗುರ್ತೈತಿ ಅವ್ ಹೆಂಗದಾನ ಅನ್ನೋದು. ಇವತ್ ಅವಂದ್ ನಡವಳಿಕೆನ ಬ್ಯಾರೆ ಇತ್ತನ, ದಿನದಂಗ ಇಲ್ಲಾಗಿದ್ದವ. ಅವಂದ್ ಯಾರ್ದೋ ಕಿವಿನ ತುಂಬಿಸಿದಾರನ್ನ.
ತಂಗಿ, ನೀ ಇಲ್ಲೇ ತಪ್ಪು ತಿಳ್ಕೊಂಡಿ. ಅವಂಗ ಯಾರೂ ಕಿವಿ ತುಂಬಿಲ್ಲ. ಅವಂದು ಮನ್ಸಿನ ಇದು ನಿರ್ಧಾರ ಮಾಡ್ಕೊಂಡನವ. ನೋಡು, ನೀನು ಬೆಳಕಿನ ಇರಕ್ಕಿ, ಅವ ಕತ್ತಲ್ದಾನವ. ಕತ್ಲ ಬೆಳಕ ಎರಡು ಕೂಡ ಏನಕ್ಕದ ಹೇಳು, ಗ್ರಹಣ ಇಡ್ತದ. ಅವಂದು ಜೀವನಕ್ಕೆ ಗ್ರಹಣ ಇಡ್ಬೇಡ ಅಂತ ತಿಳಿಸಿನ್ರ ಅವ್ನ ಜೀವನ ಅವ್ನ್ ನೋಡ್ಕೊಂಡನ. ನೋಡು ತಂಗಿ, ಅವನು ಮರ್ತು ನೀ ಚಂದಿರು, ಮರ್ತು ಬಿಡೋನ, ಅವನ ಪಾಲಿಗೆ ಅವನ್ ಚಂದಿರ್ಲಿ.
ಅವನ್ ನಿರ್ಧಾರ ಅವ್ ಮಾಡ್ಕೊಂಡನ ಇದ್ರು ಇರ್ಬಹುದು. ಆದ್ರೂನು ಅಣ್ಣ ನನ್ ಮನಸ್ಸು ಒಪ್ಪುವತ್ ಯಾಕೋ.
ತಂಗಿ, ಸಾವ್ಕಾಸ ಒಪ್ಕೋತದ ಬಿಡವ. ನೀನು ಒಂದು ರಾಜ್ಕುಮಾರ್ ಅಂತ ಗಂಡ ತಂದು ಒಳ್ಳೆ ಮಂತೆ ನೋಡಿ ರಾಣಿ ಹಂಗಿರ್ಬೇಕು ಅಂತ ಮಂತೆ ನೋಡಿ ಗಂಡ ತಂದು ಲಗ್ನ ಮಾಡ್ಕೊಡ್ತೀನ. ತಂಗಿ, ಎಲ್ಲ ಮರ್ತು ಬಿಡು, ನೀ ಆರಾಮರಿ, ಈಗ ರೆಸ್ಟ್ ಮಾಡು. ಅಂತೂ ನನ್ನ ಪ್ಲಾನ್ ಸಕ್ಸಸ್ ಆಯ್ತು. ನಾನು ಬರಬ್ಬರಿ ಮಾಡಿ.
ಗೌರಿ, ದಾರಿ ಬರೋ ಯಾಕೆ ಅಡ್ಡತ್ತಿ? ನೋಡ್ದಾರ ಮಂದಿ ಏನ್ ತಿಳ್ಕೊತಾರ ಹೇಳಿ ನೋಡು.
ನೋಡ್ಲಿ, ಇಡೀ ಊರ ನೋಡ್ಲಿ, ನೋಡ್ರ ಏನಾಗ್ತತೆ? ನೀ ನನ್ನ ಓದಿ ಅನ್ನೋದು ಅಷ್ಟು ಗುರ್ತಾಗ್ತತಿ, ಅದ್ರಕಿಂತ ಹೆಚ್ಚಿಂದ ಏನಾಗೋದೈತಿ?
ಯಾವ ಅಧಿಕಾರದಿಂದ ಹೇಳತ್ತಿ ನಾನ್ ನಿನ್ನವ ಅಂತೇಳಿ? ನಾನ್ ನಿನ್ನವ ಅಂತೇಳಿ ನಿನಗೆ ಹೇಳ್ದವ್ರು ಯಾರವ್ರು?
ಯಾರಕ್ ಏನ್ ಹೇಳ್ಬೇಕ? ನಿನ್ ಮನಸ್ ಹೇಳ್ತತಿ, ನಿನ್ ಕಣ್ ಹೇಳ್ತತಿ, ನೀ ಹೇಳ್ತಿ. ನಿನ್ನೆಲ್ಲ ಎಷ್ಟ್ ಚಂದ ಜೇನ್ನಂಗ್ ಮಾತಾಡಕತ್ತಿ, ಇವತ್ತು ನೋಡ್ರ ಆ ನಾಗರ ಹಾವಿನಂಗ್ ವಿಷ ಕಕತ್ತಿದಿ.
ಅದು ನಿನ್ನ ಭ್ರಮೆ. ನಾನು ನಿನ್ ಯಾವತ್ತೂ ಪ್ರೀತಿನ ಮಾಡ್ಲಿಲ್ಲ.
ಸುಳ್ಳಿದ ನನ್ ಕಣ್ಣ ಕಣ್ಣಿಟ್ ನೋಡು, ನೀ ನನ್ ಪ್ರೀತಿ ಮಾಡಂಗಿಲ್ಲತ್ತ ನಿನ್ ಕಣ್ಣ ಹೇಳತ್ತಾವ, ನೀ ಎಲ್ಲಾ ಸುಳ್ಳು ಹೇಳತ್ತಿದತ್ತ. ಈ ನಾಟಕ ನನ್ ಮುಂದ್ ಇಟ್ಕೊಳಕ್ ಹೋಗ್ಬೇಡ.
ನೋಡ್ ಗೌರಿ, ಕೇಳಿಸ್ಕೊ. ಒಡದು ಹೋದ ಕಾಂಜಿನ ಚೂರು ಹೆಂಗ್ ಜೋಡ್ಸಲಾಕ್ ಬರೋದಿಲ್ಲ, ಹಂಗ ನಮ್ಮ ಇಬ್ಬರು ಪ್ರೀತಿನ ಹಂಗಾಗೈತಿ ಈಗ. ಯಾಕಂದ್ರೆ ಎಷ್ಟ್ ಜೋಡ್ಸಲಾಕ್ ಹೋಗಿ ನೋಡ, ಅಟ್ ಕೂಡುದಿಲ್ಲ ಅದ. ದಯವಿಟ್ಟು ನನ್ನ ದಾರಿಗೆ ಅಡ್ಡ ಬರಬೇಡ, ಸರ್ ಬಿಡು.
ಏ, ಇದ್ನೆಲ್ಲ ನಿನ್ ನಾಟಕ ಉಸ್ರೋಳಿ ಆಟ ಬಿಡು. ಇವಕ್ಕೆಲ್ಲ ನಿನ್ನ ಬದಲಾವಣೆಗೆ ಯಾರ್ ಕಾರಣ ಅನ್ನೋದು ನನಗ್ ಗೊತ್ತೈತೆ. ಆ ಶಕುನಿ ನಮ್ಮ ಅಣ್ಣದನ್ಲ, ಅವನೇನ್ ತಲೆ ತುಂಬಿಸಿದಾನ, ಅದೆಲ್ಲ ಗೊತ್ತೈತೆ. ಅದಕ್ ನಾ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನನಗ್ ಗೊತ್ತೈತೆ. ಅದ ಐತ್ ನಿಂದ.
ಯಾಕೋ ತಂಗಿ ಇಟ್ಟಾಗ ಶೆಟ್ಲಿ ಬಂದಿ?
ಅಣ್ಣ, ಗಣೇಶಗ್ ಏನ್ ಹೇಳಿದೀನಿ? ಅವನಿಂದ ನನ್ ಯಾಕೆ ದೂರ ಮಾಡತ್ತಿದಿ? ನಿನ್ಗ್ ಏನ್ ಮಾಡಿದ ನಾವು?
ತಂಗಿ, ಅವ್ ಏನೂ ಹೇಳಿಲ್ಲ, ಏನೂ ಅಂದಿಲ್ಲ. ಅವನು ವೇಗ್ಗೀತೆ ಬಗ್ಗೆ ತಿಳಿಸಿ ಅಷ್ಟೇ.
ಪ್ರೀತಿ ಮಾಡಕ್ಕೂ ಯೋಗ್ಯತೆ ಬೇಕನ? ಅವ ನಿಯತ್ಲೆ ಆಟೋ ಓಡಿಸಿ ದುಡ್ತಿತ್ತಾನ. ಅವ ಆಟೋ ಓಡಿಸ್ತಾನ ಒಂದ ಒಂದ್ ಕಾರಣಕ್ಕ ಅವಂದ ನಂದ ಪ್ರೀತಿ ದೂರ ಮಾಡತ್ತಿದೀನಿ.
ನೋಡ್ ತಂಗಿ, ಪ್ರೀತಿ ಪ್ರೇಮ ಹೊಟ್ಟಿ ತುಂಬ್ಸಲ್ಲ. ನಮ್ಮ ಮಂತ್ಯದ ಗೌರವ ಸ್ವಲ್ಪ ವಿಚಾರ ಮಾಡ್ಬೇಕಾಕದ. ನೋಡ್ ತಂಗಿ, ನಿನಗೂ ಒಂದು ಒಳ್ಳೆ ಮಂತ್ಯ ನೋಡಿ ಮದ್ವಿ ಬರ್ಕೊಡ್ಬೇಕಂತ ನನಗೂ ಆಸೆ ಅದ. ಆದ್ರ ನಮ್ಮ ಮಂತ್ಯನ ಗೌರವ ಹಾಳ್ ಮಾಡಕ್ ನಾನ್ ಬಿಡೋದಿಲ್ಲ.
ನನ್ ಖುಷಿ ಹಾಳಾದ್ರೂ ನಿನಗ್ ಚಿಂತಿಲ್ಲಲ್ಲ? ನಿನಗ ನಿನ್ ಮನಿ ಗೌರವನ ಹೆಚ್ಚಾಗತೈತಿ. ನೀ ಅಣ್ಣ ಅಥವಾ ಶತ್ರುನ?
ಹೌದು, ಎರಡೂ ದಿನ ನಿನ್ನ ತಾಯಿನೂ ನಾನೇ, ತಂದೆ ನಾನೇ. ನಿನ್ನ ಕಣ್ಣ ನೀರ ಒಂದ್ ಹನಿ ಬರ್ಬಾರ್ದು, ಬರ್ಲಾಕ್ ಬಿಡುದಿಲ್ಲ. ನಿನ್ನ ಪ್ರೀತಿ ಕುತ್ತಿಗೆ ಹಿಚಕಲಕೋ ಹಿಂಸರಿಲ್ಲ. ನೋಡ್ ತಂಗಿ, ನೀ ಪ್ರೀತಿ ಕಳ್ಕೊಂಡ್ರ ಎರಡೇ ದಿನ ಐತಿ. ನೀ ಆ ಬಡವರ ಬೆನ್ನ ಹತ್ತಿದಿ ಸಾಯ್ತನ ಐತಿ, ನೆನಪಿಟ್ಟುಕೋ ಇದನ್ನ.
ನನಗ್ ನಿನ್ ಮಾತ ಅರ್ಥ ಆಗವತ್ತಾಗೈತಿ. ನೀ ಚಲೋ ಅದಿಯೋ ಅಥವಾ ಕೆಟ್ಟ ಅದಿಯೋ ನನಗ್ ಏನು ತಿಳಿವತ್ತಾಗೈತಿ.
ತಂಗಿ, ನಾ ಎಲ್ಲಾ ಮಾಡೋದಕ್ಕೆಲ್ಲ ನಿನ್ನ ಒಳ್ಳೇದಕ್ಕೆ ಮಾಡ್ತೀನಿ, ಕೆಟ್ಟದಂಕರ ಮಾಡಂಗಿಲ್ಲ. ಈಗ ನೀ ಹೋಗು, ನೀನು ರೆಸ್ಟ್ ಮಾಡು, ಬರ್ಬರ್ತ ಟೈಮ್ ಬಂದ ನಿನಗೆ ಗೊತ್ತಾಕದ.
ನಾ ಕಣ್ಣೀರ್ ಹಾಕೋತ್ ಕೂತ್ರ ನನ್ ಪ್ರೀತಿನ ಕಳ್ಕೊತಾನ. ನಮ್ಮ ಅಣ್ಣ ರೊಕ್ಕ, ಹಣ, ಆಸ್ತಿ, ಗೌರವ ಅಂದ ಈ ಗ್ವಾಡಿನ ಕಟ್ಟಿಟ್ಟಾನ. ಈ ಗ್ವಾಡಿ ಹೊಡಿಬೇಕಾದ್ರ ನನ್ ಕಣ್ಣೀರ್ ಅಂತಂದು ಸಾಧ್ಯ ಇಲ್ಲ. ಈ ಗ್ವಾಡಿ ಹೊಡಿಬೇಕಾದ್ರ ನನ್ ಮನಸ್ಸಿನ ಅಸ್ತ್ರನ ಯೂಸ್ ಮಾಡ್ಬೇಕ್ ಇದಕ್ಕ. ನಮ್ಮ ಅಣ್ಣ ನನ್ ಕೂಡ ಹೆಂಗ್ ಶಕುನಿ ಆಟ ಆಡಿದಾನ ನೋಡ, ಅದ ರೀತಿ ನಾನು ಇವನ್ ಕೂಡ ಶಕುನಿ ಆಟನ ಆಡ್ಬೇಕು. ಆ ಆಟ ಆಡಿ ಇವನ್ ಬಾಯಿ ಬೆಚ್ಚಸ್ತಾನ ಏನ್ ಅಂಬೋದು. ಅಣ್ಣ, ಚಾ ತಗೋ. ನೀ ಹೇಳಿದ್ ಸ್ವಲ್ಪ ವಿಚಾರ ಮಾಡಿ ನನ್ನ ನಾನು ನೀ ಹೇಳಿದ್ದ ಕರೆಕ್ಟ್ ಅಣ್ಣ. ನಮ್ ಮನಿ ಗೌರವ ಅಂತಸ್ತ ನಮಗ ಮುಖ್ಯನ. ಇದೇನ್ ಕಾಸಡಿ ಪ್ರೀತಿ ಪ್ರೇಮದ ಬೆನ್ ಹತ್ತಿದ್ವಿ ಅಂದ್ರ ನಮ್ ಜೀವನ ನಾವ ಹಾಳ್ ಮಾಡ್ಕೋತೀವಿ ಅನ್ನೋದ್ ನಂಗ್ ವಿಚಾರ ಮಾಡಿ ನನ್ನ. ಇನ್ ಮುಂದ್ ನೀ ಹೆಂಗ್ ಹೇಳ್ತಿ ಅದ್ನ ಕೇಳ್ತಾನ ನಾನು.
ಹಾ, ಕರೆವ ಕರೆ ಐತಿ ಮಾತ.
ಹ್ಞೂ ಅಣ್ಣ, ಖರೇನ. ನಿನ್ ಖುಷಿಗಿಂತ ದೊಡ್ಡ ನನಗೇನು ಇಲ್ಲಣ್ಣ. ನೀ ನನಗ್ ಚಲೋದ್ ಬಯಸ್ತಿ ಅನ್ನೋದ್ ನನಗ್ ಗೊತ್ತಿತ್ತು. ಆದ್ರೂ ನನ್ ನೀ ನನ್ ಮ್ಯಾಗ ಎಷ್ಟ ಪ್ರೀತಿ ಇಟ್ಕೊಂಡಿ ಅನ್ನೋದು ನನಗ್ ಗೊತ್ತಿಲ್ಲಾಗಿತ್ತಣ್ಣ. ಇನ್ ಮುಂದ್ ನೀ ಹೇಳ್ದಂಗ ನಾ ಕೇಳ್ತಾನಣ್ಣ.
ನನ್ಗೆ ಗೊತ್ತಿತ್ತವ ನನ್ ತಂಗಿ ನನ್ ಮಾತ್ ಮೀರಂಗಿಲ್ಲ ಅಂತ ಹೇಳಿ. ನೋಡುವ, ನಿನಗ ಅಗದಿ ರಾಜರಂತ ಗಂಡು ಹುಡುಕಿ ಅಗದಿ ರಾಣಿ ಅಂಗಡಿ ಬೇಕು ನನ್ಗ ಅಂತ ಲಗ್ನ ಮಾಡ್ಕೊಡ್ತೀನಿ.
ಕೆಲಸ ಬಾಕಿ ಐತಿ. ಆ ಗಣೇಶಗ ಒಂದ್ಸಲ ಭೇಟಿಯಾಗಿ ಬರ್ತಾನ, ಅವಂಗ ಸರಿಯಾಗಿ ಹೇಳಿ ಬರ್ತಾನ, ನಿನ್ ಯೋಗ್ಯತೆ ತಕ್ಕಂತ ಹುಡುಗಿನ ಹುಡುಕ್ಯಾಡಿ ಪ್ರೀತಿ ಮಾಡು, ನನ್ನಂತ ಹುಡುಗಿ ನಿನಗ ಸ್ಟೇಟಸ್ ಒಪ್ಪಲ್ಲಂತ. ಅವಾಗ ಗೊತ್ತಾಗ್ತೈತ ಅವಂಗ. ಅವ ಏನೇನೋ ತಲಿ ಕೆಡಿಸಿ ನನ್ ಹಿಂಗ್ ಮಾಡಿದ ನನ್ನ. ನಾನು ಅವಂದ್ ಮಾತ್ನ್ಯಾಗ ಮರಳಾಗಿ ನಿನಗ್ ಮೋಸ ಮಾಡಿನ. ಈಗ ಅವಂಗ ಹೇಳಿ ಬರ್ತಾನನ್ನ, ಇನ್ನೊಂದ್ಸಲ ನನ್ ವಿಷಯಕ್ ಬರ್ಬೇಡ, ನಿನ್ ಹಾದಿ ನಿನಗ ನನ್ ಹಾದಿ ನನಗಾತ.
ಹೌದವ?
ಹಾನ.
ಹೋಗು, ಕರೆಕ್ಟಾಗಿ ಹೇಳ್ಬಾ ಅವನಿಗೆ.
ಹ್ಮ್.
ತಂಗಿ, ಇನ್ನೊಂದ್ ಮಾತ, ಇನ್ನೊಮ್ಮೆ ಅವನ ಕಡೆ ತಲೆ ಹಾಕ್ಸದ್ ನೋಡ್ಬಾರ್ದು ನೀ.
ಆಯ್ತಣ್ಣ.
ಅವ ಹೋಯ್ ಬಾ.
ಹ್ಮ್.
ಅಂತೂ ನಾ ಅನ್ಕೊಂಡಂಗ ಸಕ್ಸಸ್ ಆಗ್ಲತ್ತೈತಿ. ಹುಚ್ಚು ಹುಡುಗಿ ನಾ ಅನ್ಕೊಂಡ ನಾನು ಮಾತು ಕೇಳ್ತದ.
ಯಾಕೆ ಗೌರಿ ಮತ್ತೆ ಯಾಕೆ ಬಂದೇನ ಅಂತೇಳಿ ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗ್ ಕಾಣೋದಿಲ್ಲ ನಿನಗೆ. ನನ್ನ ಜೋಡಿ ಅಡ್ಡ ಬರಬೇಡ, ನನ್ನ ದಾರಿಗೆ ಅಡ್ಡ ಬರಬೇಡ, ನನ್ನ ಸನಿಯಾಗ ಬರಬೇಡ ಅಂದ್ರು ನೀ ಏನು ಬಿಡಂಗ್ ಕಾಣೋದಿಲ್ಲ.
ನನಗ ಅರ್ಥ ಆಗೈತಿ, ಅರ್ಥ ಮಾಡ್ಕೊಂಡ ಇಲ್ಲಿ ಬಂದನಿ. ನಿನಗ ಒಂದ್ ಗುಡ್ ನ್ಯೂಸ್ ಹೇಳಕ್ ಬಂದನಿ. ಅದೇನ್ ಗೊತ್ತೈತೇನ? ಇವತ್ತಿಂದ ನೀ ಫುಲ್ ಫ್ರೀಡಮ್ ದಾಗದಿ. ನಂದ ನಿಂದ ಪ್ರೀತಿ ಇವತ್ತಿಗೆ ಮುಗೀತ್ ಇಲ್ಲಿಗೆ. ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ಇವತ್ತಿಂದ ನೀ ಫುಲ್ ಫ್ರೀದಾಗಿರ. ಗುಡ್ ಬೈ ಹೇಳಕ್ ಬಂದಿನಿ ಅಷ್ಟ.
ಗುಡ್ ಬಾಯ ಗುಡ್ ಬಾಯ್ ಯಾವ ವಿಷಯಕ್ಕೆ?
ನನ್ ಕಣ್ಣು ತೆರ್ಸಿದಿ ನೋಡ ಆ ವಿಷಯಕ್ಕ. ನಿನಗ್ ದೊಡ್ಡ thanks ಹೇಳ್ಬೇಕ ನಾ. ನಮ್ಮ ಅಣ್ಣ ಹೇಳಿದ್ದ ಇಂಥವ್ರ ಬೆನ್ ಹತ್ತಬೇಡ, ಇವೆಲ್ಲಾ ಟೈಮ್ ಪಾಸ್. ಆದ್ರೂ ನಮ್ಮ ಅಣ್ಣನ ಮಾತ್ ನಾ ಕೇಳಲಿಲ್ಲ. ಆದ್ರ ನೀ ನನಗ್ ಬರೋಬ್ಬರಿ ನನಗ ಕಣ್ಣು ಮುಚ್ಚಿ ಕೈಯಾಗ ಕಡ್ಡಿ ಕೊಟ್ಟಂಗ್ ಕಲಿಸ್ಕೊಟ್ಟಿದಿ ನನಗ್. ಪ್ರೀತಿ ಪ್ರೇಮ ಎಲ್ಲಾ ಟೈಮ್ ಪಾಸ ಅನ್ನೋದ ನೀ ಕಲಿಸ್ಕೊಟ್ಟಿದಿ, ಅದಕ್ ನಿನಗ್ ಹೇಳಿನ್ಯ.
ಅಂದ್ರ ಈಗ ನನ್ನ ಪ್ರೀತಿ ನೀ ಮರ್ತ ಬಿಟ್ಟಿರ್ ಪೂರ. ಅಟ್ ನನ್ನ ಪ್ರೀತಿ ನಿನಗೆ ಇಷ್ಟ ಆಯ್ತಾ ನಿನಗೆ?
ನಿನ್ನ ಪ್ರೀತಿ ನನಗ್ ವಿಷ ಆಗತ್ತಿಲ್ಲ. ನೀ ಪ್ರೀತಿ ಹೆಸ್ರ ಮ್ಯಾಗ ಏನ್ ಆಟ ಆಡತ್ತಿದಿಲ್ಲ ನನಗ, ಇವ್ರನ್ನೆಲ್ಲ ಟೈಮ್ ಪಾಸ್ಗಳು ಅದ್ ನನ್ ಜೀವನದಾಗ ದೊಡ್ಡ ಅಪಾಯಕಾರ ಆಗತ್ತತ್ ನನಗ. ನಮ್ಮ ಅಣ್ಣ ನಿನ್ ಮುಂದ್ ಬಂದ್ ಹೇಳಿದ ಹಣ, ಆಸ್ತಿ, ಅಂತಸ್ತ, ಗೌರವ, ಯೋಗ್ಯತೆ ಇದನ್ನ ಹೇಳಿದಾನಿಲ್ಲ ನಮ್ಮ ಅಣ್ಣ ನಿನ್ ಮುಂದ? ನಿನ್ನ ಕೇಳತನ್ ಹೇಳ.
ಗೌರಿ, ಇದು ಇದೆಲ್ಲ ನಿನಗೆ ಹೆಂಗೆ ಗೊತ್ತಾತಿದು?
ಗಣೇಶ್, ನಿನಗ್ ಇನ್ನೊಂದ್ಸಲ ಕೇಳತ್ತೇನ್, ನಮ್ಮ ಅಣ್ಣ ಏನ್ ಹೇಳಿದ್ ಹೇಳ. ಅವನ ಆಸ್ತಿ ಅಂತಸ್ತ ಬಗ್ಗೆ ನಿನ್ ಮುಂದ್ ಹೇಳಿದೋ ಅಥವಾ ನಿನ್ನ ಸ್ಟೇಟಸ್ ಬಗ್ಗೆ ಕೀಳಾಗಿ ಮಾತಾಡಿದೋ? ನಿನಗ್ ಇನ್ನೂ ಮನ ಇನ್ನೂ ಒಂದ್ ಸಲ ಒಂದ್ ಸಲ ಬಿಟ್ಟು ಹತ್ ಸಲ ಕೇಳತ್ತೇನೆ, ಏನ್ ಹೇಳಿದ್ ಹೇಳ.
ನೋಡು ಗೌರಿ, ದಯವಿಟ್ಟು ಕೇಳ್ತಾನ, ನಾ ನಿಮ್ಮ ಅಣ್ಣಾಗ ಮಾತು ಕೊಟ್ಟನ, ಹಿಂಗಾಗಿ ನಾ ಏನೂ ಹೇಳೋದಿಲ್ಲ ಒಟ್ಟ. ಆ ವಿಷಯ ಮಾತ್ರ ನಾನು ಒಟ್ಟ ಕೇಳಬೇಡ ನಾನು.
ಅಂದ್ರ ನನ್ಕಿತಿ ಹೆಚ್ಚ ನಿನಗ ಮಾತ ಹೆಚ್ಚಾತು. ನೀ ಕೊನೆಗೂ ಹೇಳೋದಿಲ್ಲಲ್ಲ ನನಗ. ನಮ್ಮ ಅಣ್ಣ ನಿನ್ ಕೂಡ ಎದಕ್ ಮಾತು ತಗೊಂಡ, ನೀ ಎದಕ್ ಮಾತು ಅವ್ನ್ ಕೊಟ್ಟೆ ಅನ್ನೋದ ನನಗರ ಸಾಕ್ ಸಾಕಾಯ್ತ್ ನಿನಗ್ ಕೇಳಿ. ಈಗಾರ ಹೇಳ ಹೇಳತ್ತ ಬಡ್ಕೊಂಡ್ ಬಡ್ಕೊಂಡ್ ನಿನ್ ಮುಂದ್ ಸಾಯತನ್ನೆ, ಆದ್ರೂನು ಹೇಳುವಲ್ಲಿ. ಆದ್ರ ನಾ ಕಂಡ್ ಹಿಡಿತನ ಅದನ್ನ. ನಮ್ಮ ಅಣ್ಣ ನಿನ್ ಕೂಡ ಎದಕ್ ಮಾತ್ ತಗೊಂಡತ್ತ, ಅವನ್ ಶಕುನಿ ಆಟನ ಕಂಡ್ ಹಿಡ್ದ ಹಿಡಿತನ. ಕಂಡ್ ಹಿಡಿಲಿಕ್ಕ ನನ್ನ ಹೆಸರು ಗೌರಿನ ಅಲ್ಲ.